ಬ್ಯಾಟರಿ ಚಾಲಿತ ವಾಹನಕ್ಕೆ 3 ವರ್ಷದ ಮಗು ಸಿಲುಕಿ ಗಂಭೀರ ಗಾಯ. ಅಪಘಾತದ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಬ್ಯಾಟರಿ ಚಾಲಿತ ವಾಹನಕ್ಕೆ 3 ವರ್ಷದ ಬಾಲಕನೊಬ್ಬ ಸಿಲುಕಿ ಗಂಭೀರ ಗಾಯಗೊಂಡು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ನಡೆದಿದೆ. ಬಿಜಾಪುರ ಮೂಲದ ಶ್ರೀಧರ್ ಅಪಘಾತಕ್ಕೊಳಗಾದ 3 ವರ್ಷದ ಬಾಲಕ ಎನ್ನಲಾಗಿದೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಕಳೆದ 2 ದಿನಗಳ ಹಿಂದೆ ಬಿಜಾಪುರ ಮೂಲದ ದಂಪತಿ ಕುಟುಂಬ ಜಿಗಣಿ ಸಮೀಪದ ಸಂಬಂಧಿಕರ ಮನೆಗೆ ಬಂದಿದ್ರಂತೆ. ರಜೆ ಇದ್ದ ಕಾರಣಕ್ಕಾಗಿ ಝೂ ನೋಡಲು ಕುಟುಂಬ ಸಮೇತ ಬನ್ನೇರುಘಟ್ಟ ಹೋಗಿದ್ದಾರೆ. ತಾಯಿ ಜೊತೆ ನಿಂತಿದ್ದ ಮಗು 3 ವರ್ಷದ ಬಾಲಕ ಶ್ರೀಧರ್ ಬ್ಯಾಟರಿ ಚಾಲಿತ ವಾಹನವನ್ನ ನೋಡುತ್ತಿದ್ದ ವೇಳೆ ಎಂದಿನಂತೆ ಪ್ರವಾಸಿಗರನ್ನ ಕೂರಿಸಿಕೊಂಡು ಬರುತ್ತಿದ್ದ ವಾಹನಕ್ಕೆ ಏಕಾಏಕಿ ಮಗು ಬ್ಯಾಟರಿ ಚಾಲಿತ ವಾಹನಕ್ಕೆ ಸಿಲುಕಿದ್ದಾನೆ. ಇನ್ನು ಈ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಲ್ಲಿನ ಸ್ಥಳೀಯರ ಸಹಾಯದಿಂದ ಆತನನ್ನ ರಕ್ಷಿಸಿ ಗಾಯಗೊಂಡಿದ್ದ ಮಗುವನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಶಿಫ್ಟ್ ಮಾಡಿ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಬ್ಯಾಟರಿ ಚಾಲಿತ ವಾಹನಕ್ಕೆ ಸಿಲುಕಿದ ಮಗು ಚಿಕಿತ್ಸೆ ಬಳಿಕ ಚೇತರಿಸಿಕೊಂಡಿದ್ದಾನೆ. ಅಲ್ಲದೆ ಚಿಕಿತ್ಸೆ ವೆಚ್ಚವನ್ನ ಸಂಪೂರ್ಣವಾಗಿ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ ಭರಿಸೋದಾಗಿ ಮಾಹಿತಿ ತಿಳಿದು ಬಂದಿದೆ. ಇನ್ನು ಈ ಸಂಬಂಧ ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.